बोलो भारत माता की,
बोलो भारत माता की। ಒಂದೇ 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 ಸ್ವಾಮೀಜಿಯವರು ಅಂತ ಸತ್ಕೀರ್ತಿ ನಾರಾಯಣ ಸ್ವಾಮೀಜಿಯವರು ಮಾತಾಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಕೃಷ್ಣಾಯ ಶ್ರೀ ನಿರ್ಮಲಾನಂದನಾಥ ಸೂರಯೇ ಸತ್ಯಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣಿ. ಪ್ರಥಮವಾಗಿ ಆದಿಚುಂಚನಗಿರಿ ಕ್ಷೇತ್ರಾದಿ ದೇವತೆಗಳಾದ ಕಾಲಭೈರವೇಶ್ವರ ಮತ್ತು ಗಂಗಾಧರೇಶ್ವರ ಸ್ಮರಿಸುತ್ತಾ, ಭೈರವೈಕ್ಯ ಪದ್ಮಭೂಷಣ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಎಪ್ಪತ್ತೆರಡನೇ ಪೀಠಾಧ್ಯಕ್ಷರು ನಮ್ಮ ಗುರುಗಳಾದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪವಿತ್ರ ಚರಣಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಇಲ್ಲೆಲ್ಲ ನಡೆದಿರ್ತಕ್ಕಂತಹ ಭಾರತೀಯ ಮಾತೆಯ ಮಕ್ಕಳೇ, ಇವತ್ತು ನಾಗಮಂಗಲ ಟಿ ಬಿ ಕ್ರಾಸ್ ಇಂದ ನಾಗಮಂಗಲ ತಾಲೂಕು ಕಚೇರಿವರೆಗೂ ಇವತ್ತು ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದು. ಈಗ ಆಲ್ರೆಡಿ ನಮ್ಮ ಯೋಧರು ಮಾತಾಡಿದ್ರು ಆಪರೇಷನ್ ಸಿಂಧೂರಕ್ಕೆ ಸಂಬಂಧಪಟ್ಟಾಗ ಹೇಗೆ ಹೇಗೆ ಮಾಡ್ಬೇಕು ಅಂತ. ಇದು ಯಾವ ರೀತಿ ಕಾರ್ಯಾಚರಣೆ ಆಯ್ತು ಅಂತ ಅಂದ್ರೆ, ನಾವು ಓದ್ಬೇಕಾದ್ರೆ ನೆನಪಾಗ್ತಾ ಇತ್ತು ಸ್ವಾತಂತ್ರ್ಯ ಚಳವಳಿ ಪ್ರಾರಂಭ ಹೇಗಾಯ್ತು ಅಂತ. ನಾವು ಓದ್ಬೇಕಾದ್ರೆ ಆ, ಇತಿಹಾಸದಲ್ಲಿ ಓದ್ತಾ ಇದ್ವಿ, ಸ್ವಾತಂತ್ರ್ಯ ಚಳವಳಿ ಪ್ರಾರಂಭ ಆಗ್ತಾ ಇತ್ತು. ಕಾಶಿಯಲ್ಲಿ ಸ್ವಾತಂತ್ರ್ಯ ಚಳವಳಿ ಪ್ರಾರಂಭ ಆಗಿದ್ದು ಒಂದು ಚಂದ್ರಶೇಖರ್ ಅವ್ರದ್ದು ಸಣ್ಣ ಘಟನೆ ನೆನಪಾಗುತ್ತೆ. ಯಾಕೆ ಅಂತಂದ್ರೆ ಅವ್ರು ಹೇಳಿದ್ರು ಆಲ್ರೆಡಿ ನಮ್ಮ ಭಾರತೀಯ ಸುಂದರ ಜಮ್ಮು ಮತ್ತು ಕಾಶ್ಮೀರವನ್ನು ಹೇಗೆ ಇದ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸೈನಿಕರು ಸಹ ನಾವೆಲ್ಲ ಇಲ್ಲಿ ಸುಖ ನಿದ್ರೆಯಿಂದ ಅನುಭವಿಸ್ತಾ ಇದ್ರೆ ಅವರು ಇಡೀ ವರ್ಷ ಆದಂತ ಮುನ್ನೂರ ಏಳು ದಿನಗಳ ಕಾಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರು ನಮ್ಮ ಗಡಿಯನ್ನು ಕಾಯ್ತಾ ಇರ್ತಕ್ಕಂಥವ್ರು. ಅದ್ರಲ್ಲಿ ಭಾರತ ಚಳವಳಿ ಪ್ರಾರಂಭ ಆದಾಗ ನನಗೆ ಚಂದ್ರಶೇಖರ್ದು ಒಂದು ಸಣ್ಣ ಘಟನೆ ನೆನಪಾಗುತ್ತೆ. ಭಾರತೀಯ ಚಳವಳಿ ಪ್ರಾರಂಭ ಆಗುತ್ತೆ, ಪ್ರಮುಖ ಬೀದಿಯಲ್ಲಿ ನಮಗೆ ಹೇಗೆ ತಿರಂಗ ಯಾತ್ರೆಯನ್ನು ಮಾಡ್ಕೊಂಬಂದ್ವಿ, ಅವಾಗ ಕಾಶಿಯಲ್ಲಿ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆದ್ರೆ ಅವತ್ತಿನ ಅಲ್ಲಿ ವಿದ್ಯಾರ್ಥಿಗಳು, ಯುವಕರು ನಿಂತ್ಕೊಂಡು ಚಳವಳಿ ಪ್ರಾರಂಭ ಮಾಡ್ತಾರೆ. ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ಬೇಕಾರೆ ಆಂಗ್ಲ ಬ್ರಿಟಿಷರ ಅವರ ಒಬ್ಬ ಇನ್ಸ್ಪೆಕ್ಟರ್ ನಮ್ಮ ಭಾರತೀಯರಿಗೆ ತುಂಬಾ ತೊಂದರೆ ಕೊಡ್ತಾ ಇರ್ತಾರೆ. ಅದನ್ನ ನೋಡಿ ಚಂದ್ರಶೇಖರ್ ಆಜಾದ್ಗೆ ಸಹಿಸ್ಕೊಳಕ್ ಆಗೋದಿಲ್ಲ. ಎಲ್ಲ ನಿಂತ್ಕೊಂಡು ನೋಡ್ತಾ ಅವನೇನ್ ಮಾಡ್ತಾನೆ, ಕೆಳಗಡೆ ನೋಡ್ತಾನೆ, ಒಂದು ಸಣ್ಣ ಪುಟ್ಟ ಕಲ್ಲ ಬಿದ್ದಿರುತ್ತೆ, ತಗೊಂಡು ಹೊಡಿತಾನೆ, ಹೋಗಿ ಆಂಗ್ಲ ಇನ್ಸ್ಪೆಕ್ಟರ್ ತಲೆಗೆ ಬೀಳುತ್ತೆ, ರಕ್ತ ಸುರುತ್ತೆ. ಕ್ರಮೇಣ ಅವನ್ನ ಅಟ್ಟಿಸ್ಕೊಂಡ್ ಬರ್ತಾರೆ ಚಂದ್ರಶೇಖರ್ ಆಜಾದ್ನ. ಆವಾಗ ಅವ್ನ್ ಕರ್ಕೊಂಡ್ ಬಂದಾಗ ಕೇಳ್ತಾರೆ, ಅವ್ರ ಅತೀರ್ಥರಾಗ ನಮ್ಗೆ ಬೇರೆಯವರಾಗಿದ್ರೆ ಸುಳ್ಳು ಹೇಳ್ತಾ ಇದ್ರು, ಅವ್ನ್ ನಮ್ ಭಾರತೀಯ ಯೋಧ ಸುಳ್ಳು ಹೇಳಿಲ್ಲ, ಹೌದಾ ನೀನ್ ಹೊಡೆದಿದ್ದು ಆಂಗ್ಲ ಇನ್ಸ್ಪೆಕ್ಟರ್ಗೆ ಅಂತ. ಹೌದು ನಾನು ಹೊಡೆದೆ ಅಂತ. ಯಾಕೆ ಹೊಡೆದೆ? ನಾ ಆತ್ಮರಕ್ಷಣೆಗೋಸ್ಕರ ಹೊಡೆದೆ, ನನ್ನನ್ನ ನಾನು ರಕ್ಷಣೆ ಮಾಡ್ಕೋಬೇಕಾಯ್ತು ಹೊಡೆದೆ ಅಂತ ಹೇಳ್ತಾರೆ.
ಅಂದ್ರೆ ಅಂತ ಪುಟ್ಟ ಕ್ರಾಂತಿಕಾರಿಗೆ ನಮ್ಮಲ್ಲಿ ನಮ್ಮ ದೇಶದ ಮೇಲೆ ಹೆಮ್ಮೆ ಇರ್ತಕ್ಕಂಥದ್ದಾದ್ರೆ ನಾವೆಲ್ಲ ಸೇರ್ಕೊಂಡು ಇವತ್ತು ತಿರಂಗ ಯಾತ್ರೆ ಮಾಡಿದ್ದೀವಿ. ನಮ್ಮ ಭಾರತ ದೇಶದಲ್ಲಿ ಕೊನೆಗೆ ಅವ್ರನ್ನ ಬಿಡ್ಲಿಲ್ಲ. ಕೊನೆಗೆ ಹೈಯರ್ ಹೈಯರ್ ಲೆವೆಲ್ಗೆಲ್ಲ ಕರ್ಕೊಂಡು ಹೋಗ್ತಾರೆ. ಕೊನೆಗೆ ಮ್ಯಾಜಿಸ್ಟ್ರೇಟರ್ ಮುಂದೆ ತಂದು ನಿಲ್ಲಿಸ್ತಾರೆ ಚಂದ್ರಶೇಖರ್ ಆಜಾದ್ನ. ಅವಾಗ ಮ್ಯಾಜಿಸ್ಟ್ರೇಟರ್ ಕೇಳ್ತಾರೆ, ಏನಂತ ಕೇಳ್ತಾರೆ? ಹೌದಪ್ಪ ನೀನ್ ಹೊಡೆದಿದ್ದು ಅಂತ. ಹೌದು ನಾವು ಹೊಡೆದಿಲ್ಲ, ಒಂದ್ಸಲಿ ತಪ್ಪಾಯ್ತು ಅಂತ ಕೇಳ್ಬಿಡು, ನಾವು ಬಿಟ್ಬಿಡ್ತೀವಿ ಅಂತ. ಆದ್ರೆ ಚಂದ್ರಶೇಖರ್ ಆಜಾದ್ ಬಿಡ್ಲಿಲ್ಲ. ನೀವು ಆಗ್ಲೇ ಶ್ಲೋಕನ್ ಕೂಡ್ತಾ ಕೂಡ್ಕೊಂಡ್ ಬಂದ್ರೆ ನೋಡಿ, ನಮ್ಮಲ್ಲಿ ಅರ್ಥ ಇರ್ತಕ್ಕಂಥದ್ದು ಯಾವುದು? ಭಾರತೀಯ ರಕ್ತ ಅಂತ. ನಾವೆಲ್ಲ ಸೇರ್ಕೊಂಡು ಭಾರತೀಯ ಮಕ್ಕಳಿದ್ದೀವಿ, ಇವತ್ತು ತಿರಂಗ ಯಾತ್ರೆ ಮಾಡಿದ್ದೀವಿ. ಎಲ್ರಿಗೂ ಸಹ ತಿರಂಗ ಯಾತ್ರೆ. ಅವಾಗ ಮ್ಯಾಜಿಸ್ಟ್ರೇಟರ್ ಕೇಳಿದಾಗ ಅವ್ರು ಬಿಡ್ಲಿಲ್ಲ. ಆಮೇಲೆ ಕೊನೆ ಏನ್ ಮಾಡ್ತಾರೆ, ಅವ್ರಿಗೆ ಕೋರ್ಟ್ ವಿಧಿಸುತ್ತೆ, ಇಪ್ಪತ್ನಾಲ್ಕು ಚಡಿ ಕೊಟ್ಬಿಟ್ಟು ನಾಲ್ಕಾಣಿಯನ್ನು ಗಾಯಕ ಔಷಧಿ ಹಚ್ಕೊಳ್ಳಿ ಅಂತ. ಆದ್ರೆ ಪುಟ್ಟ ಕ್ರಾಂತಿಕಾರಿಗೆ ಅವ್ರು ನಮ್ಮಲ್ಲಿ ಇರ್ತಕ್ಕಂತಹ ಭಾರತೀಯ ರಕ್ತ ಏನಾಗುತ್ತೆ, ಅದನ್ನು ಸಹ ಅವ್ರಿಗೆ ವಾಪಸ್ ಕೊಟ್ಟು ಹೋಗ್ತಾರೆ. ಏನಂತ, ನಾನೊಬ್ಬ ಭಾರತೀಯ ಪುಟ್ಟ ಕ್ರಾಂತಿಕಾರಿ ನಿಮ್ಗೆ ಕೊಡ್ತಾ ಇರ್ತಕ್ಕಂಥ ಭಿಕ್ಷೆ ನೀವು ತಗೊಳ್ಳಿ ಅಂತ. ಅಂತಹ ಸಂದರ್ಭದಲ್ಲೇನೆ ನಮ್ಮ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸೈನಿಕರು ಇಲ್ಲೆಲ್ಲ ಸೇರಿದ್ದೀರಾ. ಇವತ್ತು nagamangala ತಾಲೂಕು ಎಲ್ಲ ವಿದ್ಯಾರ್ಥಿಗಳು ಮತ್ತೆ ಹಲವು ಮುಖಂಡರು, ಸಮುದಾಯದ ಬಂಧುಗಳು ಎಲ್ಲ ಸಹ ಸೇರಿದ್ದೀರಾ. ಇಂತಹ ಕಾರ್ಯಕ್ರಮ ನಿನ್ನೆ ಸಹ ಪೂಜ್ಯ ಪರಮಪೂಜ್ಯ ಮಹಾಸ್ವಾಮೀಜಿ ನಿರ್ಮಲ ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀರಾ. ಪೂಜ್ಯ ಸ್ವಾಮೀಜಿಯವರು ಸಹ ಅದೇ ಶಿಸ್ತಿರು ಹೋಗ್ಬಿಟ್ಟು ಕಾರ್ಯಕ್ರಮ ಚಾಲನೆ ಕೊಟ್ಟು ಬರ್ರಿ ಅಂತ ಹೇಳ್ಬಿಟ್ಟು ಈ ಮಹಾಗಣಪತಿಯ ಆಶೀರ್ವಾದ ತಗೊಂಡು ಇವತ್ತು ಇಲ್ಲಿ ತಾಲೂಕು ಮಂದಿರವರೆಗೂ ಪಾದಯಾತ್ರೆಯನ್ನು ಮಾಡಿ ಎಲ್ಲಾ ತಾಲೂಕಿನ ವಿದ್ಯಾರ್ಥಿಗಳು, ನಾಗರಿಕ ಬಂಧುಗಳು, ಶ್ರೀಮಠದ ಭಕ್ತರು ಮತ್ತು ಎಸ್ಪೆಷಲಿ ಹೇಳ್ಬೇಕು ಅಂದ್ರೆ ನಮ್ಮ ಭಾರತೀಯ, ನಾವೆಲ್ಲ ಸೇರಿ ಭಾರತೀಯ ಮಾತೆಯ ಮಕ್ಕಳು ಸೇರಿ ಇವತ್ತು ಯಾತ್ರೆಯನ್ನು ಮಾಡಿದ್ರೆ ಇಂಥವ್ರಿಗೆ ಆ ಭಾರತೀಯ ಮಾತೆ ಅನುಗ್ರಹ, ಆಶೀರ್ವಾದ ಮತ್ತು ನಮ್ಮ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಆಶೀರ್ವಾದ ಅನುಗ್ರಹ ನಮ್ಮ ನಿಮ್ಮೆಲ್ಲರ ಮೇಲೆ ಇರ್ಲಿ, ಈ ಯಾತ್ರೆ ಯಶಸ್ವಿ ಆಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀವಿ. ಜೈ ಶ್ರೀ.